ಯುಗಾದಿ ಹೊತ್ತಲೇ ಭರ್ಜರಿ ಸಿಹಿ ಸುದ್ದಿ, ಡಿಎ ಹೆಚ್ಚಳ ಘೋಷಿಸಿದ ಕೇಂದ್ರ ಸರ್ಕಾರ. ದಿನಭತ್ಯೆ, ಪಿಂಚಣಿಯಲ್ಲೂ ಭರ್ಜರಿ ಏರಿಕೆ, ಏಪ್ರಿಲ್ ಒಂದರಿಂದ ಕೈ ಸೇರಲಿದೆ ಇಷ್ಟು ಹಣ. ವೀಕ್ಷಕರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರ ಡಿ ಎ ಕುರಿತು ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ತಮ್ಗೆ ಗೊತ್ತಿರಲಿ, ಕೇಂದ್ರ ಸರ್ಕಾರಿ ನೌಕರರಿಗೆ ವರ್ಷಕ್ಕೆ ಎರಡು ಬಾರಿ ತುಟ್ಟಿ ಭತ್ಯೆ ಇನ್ಕ್ರೀಸ್ ಆಗುತ್ತೆ. ಅದರ ಜೊತೆಗೆ ನಮ್ಮ ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ಈಗ ಭರ್ಜರಿ ದಿನಭತ್ಯೆ ಮತ್ತು ಪಿಂಚಣಿಯಲ್ಲೂ ಏರಿಕೆ ಅನ್ನೋದ್ರ ಬಗ್ಗೆ ಮಾಹಿತಿ ಏನಿದೆ ಅಂತ ಡೀಟೇಲ್ ಆಗಿ ನೋಡ್ತಾ ಬರೋಣ. ಏಪ್ರಿಲ್ ಒಂದರಿಂದ ಕೈ ಸೇರಲಿದೆ ಇಷ್ಟೊಂದು ಹಣ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ಬನ್ನಿ, ಹಾಗಿದ್ದಲ್ಲಿ ಕಂಪ್ಲೀಟ್ ಆಗಿ ನೋಡ್ತಾ ಬರೋಣ. ಅದಕ್ಕಿಂತ ಮುಂಚೆ ಪ್ಲೀಸ್ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಹೊಸ ವರ್ಷ ಚೈತ್ರ ಮಾಸದಿಂದ ಪ್ರಾರಂಭವಾಗುತ್ತದೆ. ಚೈತ್ರ ನವರಾತ್ರಿಯಿಂದ ಶುಭ ಕಾರ್ಯಗಳು ಪ್ರಾರಂಭವಾಗುತ್ತವೆ. ಈ ಸಮಯದಲ್ಲಿ ಹೊಸ ಹಣಕಾಸು ವರ್ಷ ಏಪ್ರಿಲ್ ಒಂದರಿಂದ ಪ್ರಾರಂಭವಾಗುತ್ತೆ. ಹೊಸ ವರ್ಷವು ಹೊಸ ಭರವಸೆಗಳನ್ನು ತರುವಂತೆಯೇ ಹೊಸ ಹಣಕಾಸು ವರ್ಷದ ಮೊದಲ ಸಂಬಳವು ಹಿಂದಿನ ವರ್ಷದ ಮೌಲ್ಯಮಾಪನದಲ್ಲಿ ನೀಡಲಾದ ವೇತನ ಹೆಚ್ಚಳದೊಂದಿಗೆ ಬರುತ್ತದೆ. ಇದೀಗ ಕೇಂದ್ರದ ಮೋದಿ ಸರ್ಕಾರ ಹೊರಡಿಸಿದ ಅಧಿಸೂಚನೆಯು ದೇಶದ ಎಲ್ಲ ಏಳ್ನೂರ ಎಂಬತ್ತ ಎಂಟು ಗೌರವಾನ್ವಿತ ಸಂಸದರು ಮತ್ತು ಮಾಜಿ ಸಂಸದರಿಗೆ ಸಮಾಧಾನ ತಂದಿದೆ. ಡಿಯರ್ನೆಸ್ ಅಲವೆನ್ಸ್, ಸಂಸದರು ಮತ್ತು ಮಾಜಿ ಸಂಸದರ ವೇತನ, ದಿನಬತ್ತಿ, ಪಿಂಚಣಿ ಮತ್ತು ಹೆಚ್ಚುವರಿ ಪಿಂಚಣಿ ಹೆಚ್ಚಳವನ್ನು ಕೇಂದ್ರ ಸರ್ಕಾರ ಪ್ರಕಟಿಸಿದೆ. ಸರ್ಕಾರದ ಈ ನಿರ್ಧಾರವು ಏಪ್ರಿಲ್ ಒಂದರಿಂದ ಜಾರಿಗೆ ಬರಲಿದೆ. ಈ ಅಧಿಸೂಚನೆಯ ಪ್ರಕಾರ ಸಂಸದ ಸಂಸದರ ಗೌರವಧನವನ್ನು, ಅಂದರೆ ಮಾಸಿಕ ವೇತನವನ್ನು ಈಗ ಒಂದು ಲಕ್ಷ ರೂಪಾಯಿಗಳಿಂದ ಒಂದು ಪಾಯಿಂಟ್ ಎರಡು ನಾಲ್ಕು ಲಕ್ಷ ರೂಪಾಯಿಗಳಿಗೆ ಹೆಚ್ಚಿಸಲಾಗಿದೆ. ಗಣ್ಯರ ದಿನಭತ್ಯೆಯನ್ನು ಎರಡು ಸಾವಿರಗಳಿಂದ ಎರಡು ಸಾವಿರದ ಐದುನೂರು ರೂಪಾಯಿಗಳಿಗೆ ಹೆಚ್ಚಿಸಲಾಗಿದೆ. ಸೊ ಗಮನಿಸ್ತಿರ್ಬೋದು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ನೌಕರರ ವೇತನ ಹೆಚ್ಚಳವನ್ನು ಜಾರಿಗೆ ತ ತಂದಂತೆಯೇ ಬಾಕಿ ಹಣವನ್ನು ಸಲ ಸಹ ಕಾಲಮಿತಿಗೆ ಅನುಗುಣವಾಗಿ ನೀಡಲಾಗುತ್ತದೆ. ಈ ಆದೇಶದ ಪ್ರಕಾರ ಸಂಸದರು ಏಪ್ರಿಲ್ ಒಂದರ ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಹೆಚ್ಚಿದ ಸಂಬಳ ಮತ್ತು ಭತ್ಯೆ ಪ್ರಯೋಜನವನ್ನು ಪಡೆಯುತ್ತಾರೆ. ಸೊ ನೋಡ್ತಿರ್ಬೋದು ಇದು ಸ್ಕ್ರೀನ್ ಮೇಲೆ. ಆದಷ್ಟು ಬೇಗ ರಾಜ್ಯ ಸರ್ಕಾರಿ ನೌಕರರು ಕೂಡ ಡಿ ಎ ಮತ್ತು ಪಿಂಚಣಿದಾರರಿಗೆ ಡಿ ಆರ್ ಹೆಚ್ಚಾಗಲಿ. ಇದರ ಮಾಹಿತಿಗೋಸ್ಕರ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್.